ಕೊಪ್ಪ ತಾಲೂಕಿನ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಶಾಸಕ TD. Rajegowda ಚಾಲನೆ ನೀಡಿದ್ರು. ನೂರಾರು ಕಾರ್ಯಕರ್ತರು ಬೈಕ್ ರ್ಯಾಲಿ ಮೂಲಕ ರಾಜೇಗೌಡರನ್ನ ಬರಮಾಡಿಕೊಂಡು ಬೈರೇದೇವರು ರಸ್ತೆ ಅಭಿವೃದ್ಧಿಗೆ ಗುದ್ದಲಿ ಪೂಜೆ ಮಾಡಿ 20 ಲಕ್ಷ ಹಣ ನಿಗದಿ ಮಾಡಲಾಯಿತು. ನಂತರ ಬಾಗಿಲು ಗದ್ದೆ ಪಣಿರಾಜ್ ಮನೆಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಉದ್ಘಾಟನೆ, ಗುಡ್ಡೆತೋಟ ರಾಂಪಲ್ಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಗುದ್ದಲಿ ಪೂಜೆಯನ್ನ ಮಾಡಿದ್ರು. ಹೂವಿನಗುಂಡಿ ರಸ್ತೆ, ಶಾಂತಿ ಗ್ರಾಮದ ಶಾಲೆಯ ಕಟ್ಟಡ ಉದ್ಘಾಟನೆ, ಕಸ ವಿಲೇವಾರಿ ಘಟಕ, ಗೋಳುಗೋಡು ಯಡಗುಂದ ಅಂಗನವಾಡಿ, ಯಡಗುಂದ ಗರಡಿ ಮನೆ ಮತ್ತು ಗುಡ್ಡೆತೋಟ ವ್ಯಾಪ್ತಿಯ ಹಲವಾರು ಯೋಜನೆಗಳ ಶಂಕುಸ್ಥಾಪನೆಯನ್ನ ಮಾಡಲಾಯಿತು. ಇದೇ ವೇಳೆ 8 ಜನ ಫಲಾನುಭವಿಗಳಿಗೆ ನಿವೇಶನದ ಹಕ್ಕು ಪತ್ರವನ್ನು ನೀಡಲಾಯಿತು.
ಬಾಗಿಲ್ಗದ್ದೆ, ಹಂದಿಹಡ್ಲು ಮತ್ತು ಸಾತ್ಕುಡ್ಗೆ ಸಂಪರ್ಕನೇ ಇರಲಿಲ್ಲ. ನಾನು ಹಿಂದೆ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಬಂದಾಗ ಒಂದು ಮರದ ಮೇಲೆ ವುಡ್ ಬ್ರಿಡ್ಜ್ ಮೇಲೆ ದಾಟಿದ್ದೆ. ಭಾರಿ ಭಯಾನಕ ಆಗಿತ್ತು. ಒಂದು ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆದರೆ ಕೆಳಗಡೆ ಬಿದ್ದು ಪ್ರಾಣ ಹೋಗೋಂಥ ಪರಿಸ್ಥಿತಿ ಇತ್ತು. ಹಾಗಾಗಿ ಇದನ್ನು ಅಂದ್ಕೊಂಡು ಮತ್ತೇನು ನಾವು ಕೊಗರೆ ಸೇತುವೆಗೆ ಹೊಸ ಸೇತುವೆ ಮಾಡಿಕೊಟ್ಟ ನಂತರ ಅಲ್ಲಿ ತಾತ್ಕಾಲಿಕ ಪಿಕಪ್ಗಳು, ಕಾರ್ಗಳು, ಜೀಪ್ಗಳು ಓಡಾಡೋದಕ್ಕೆ ಅಂತೇಳಿ ಒಂದು ಕಬ್ಬಿಣದ ಒಂದು ಸೇತುವೆ ತಾತ್ಕಾಲಿಕ ಮಾಡಿದ್ವಿ. ಅದನ್ನು ಈ ಭಾಗದ ಗ್ರಾಮ ಪಂಚಾಯಿತಿಯ ಸದಸ್ಯರಂತ ಕೀರ್ತಿ, ಪ್ರಶಾಂತ್, ಆಮೇಲೆ ಅಧ್ಯಕ್ಷರು ರೇಖಾ, ಅಧ್ಯಕ್ಷರು ಸವಿತಾ, ಜಯಕುಮಾರ್, ರವಿ, ನಮ್ಮ ಇನ್ನೊಬ್ಬರು ಮೆಂಬರು ಉದಯ್ ಕುಮಾರಿ, ಆಮೇಲೆ ಅವ್ರ ಮುಂದೆ ಇರೋರು ಮೀನಾಕ್ಷಿ, ಇವರೆಲ್ಲ ಭಾಳ ಒತ್ತಡ ತಂದು, ಗೀತಕ್ಕ ಇವರೆಲ್ಲ ಒತ್ತಡ ತಂದು ಇದನ್ನ ಇಲ್ಲಿ ಶಿಫ್ಟ್ ಮಾಡಿಕೊಡ್ಬೇಕು ಅಂತೇಳಿ ಹೇಳಿದರು.
ರೇಖಾ ಅಧ್ಯಕ್ಷರು, ಸವಿತಾ, ಜಯಕುಮಾರ್, ಉದಯ್ ಕುಮಾರಿ, ಗೀತಾ.
ಇಲ್ಲಿ 2 ಪಿಲ್ಲರ್ ಕಟ್ಟಿದ್ರು. ಹಾಗಾಗಿ ಅದನ್ನು ತಂದು ಇಲ್ಲಿ ಶಿಫ್ಟ್ ಮಾಡೋದಕ್ಕೂ ಭಾಳ ಶ್ರಮವಹಿಸಿದ್ದಾರೆ. 2 ಕ್ರೇನ್ಗಳನ್ನ ತಂದು ಭಾಳ ಕಷ್ಟದಲ್ಲಿ ತಂದು ತುಂಬ ಉತ್ತಮವಾಗಿ ಸೇತುವೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇದು ಕ್ರೆಡಿಟು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳಿಗೆ ನನಗಿಂತ ಹೆಚ್ಚಾಗಿ ಹೋಗಬೇಕು. ಇನ್ನು ಮುಂದೆ ಒಂದಷ್ಟು ಕಾಂಕ್ರೀಟ್ ರಸ್ತೆಗಳನ್ನೆಲ್ಲ ಕೇಳಿದ್ದಾರೆ, ಇಲ್ಲಿ ಸಂಪರ್ಕ ಬರುವಂಥದ್ದು ಹಂತ ಹಂತವಾಗಿ ಮಾಡಿಕೊಡುವಂಥ ಕೆಲಸಗಳನ್ನು ಮಾಡ್ತೇವೆ.
ಇದು ನಮ್ಮ ಕನಸಾಗಿತ್ತು. ಇವತ್ತು ಈ ಕನಸು ನೆರವೇರಿದೆ. ಈ ಗುಡ್ಡೆತೋಟ ಗ್ರಾಮ ಪಂಚಾಯತಿಯವರಿಗೂ ಹಾಗೂ ನಮ್ಮ MLA ಸಾಹೇಬರ ರಾಜೇಗೌಡರಿಗೂ ಸಹ ಧನ್ಯವಾದಗಳನ್ನು. ಒಂದು ಈ ಕಡೆ ಈಗ ನಾವು ಇದು ಸಾಮಾನ್ಯ ಈ ರೋಡು ಹೊರನಾಡೋರಿಗೂ, ಕಲ್ಗುಡ್ಡೆ ಹಾಗೂ ಹೊರನಾಡೋರಿಗೂ ಹೋಗುತ್ತೆ. ಇಲ್ಲಿ ಕಮ್ಮಿ ಅಂತ ಹೇಳಿದ್ರೆ ಈಗ ನಮ್ಮ ಇಲ್ಲಿಂದ ಸಾಮಾನ್ಯ ಒಂದು 500 ಮೀಟರ್ ದೂರದಲ್ಲಿ ಒಂದು 10-12 ಮನೆ ಇದೆ. ಅವರೆಲ್ಲರಿಗೂ ಇದು ತುಂಬಾ ಸಹಾಯ ಆಗುತ್ತೆ ಈ ಸೇತುವೆಯಿಂದ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.